ಮಾನ್ವಿ ಪಟ್ಟಣದಲ್ಲಿ ಖಾದ್ರಿ ಫಂಕ್ಷನ್ ಹಾಲ್ನಲ್ಲಿ ಜಾಗೃತಿ ಅಭಿಯಾನ ನವೆಂಬರ್ ಹದಿಮೂರರಂದು ಸಂಜೆ ಏಳು ಹದಿನೈದಕ್ಕೆ ಕಾರ್ಯಕ್ರಮ ನಡೆಯಲಿದೆ. ಶರಿಯತ್ ಮತ್ತು ವಕ್ಫ್ಗಳ ಸಂರಕ್ಷಣೆ ಕುರಿತು ಜಾಗೃತಿ, ಮುಸ್ಲಿಂ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಎಂದು ಮನವಿ.
ಅಲ್ಲಾಹನ ನಾಮ, ಪರಮದಯಾಮಯನು ಕರುಣಾನಿಧಿಯೂ ಆದ ಅಲ್ಲಾಹನ ನಾಮದಿಂದ ಮಾನ್ವಿ ತಾಲೂಕಿನ ಎಲ್ಲ ಸಮಾಜ ಬಂಧುಗಳಲ್ಲಿ ಒಂದು ವಿನಂತಿಸಿಕೊಳ್ಳುವುದೇನೆಂದರೆ, ನಾಳೆ ದಿನ ಸಂಜೆ ಆರೂವರೆಗೆ ಖಾದ್ರಿ ಫಂಕ್ಷನ್ ಹಾಲ್ನಲ್ಲಿ ಒಂದು ಮುಸ್ಲಿಂ ಸಮಾಜದ ವತಿಯಿಂದ ತಹಫುಜೆ ಶರಿಯತ್ ತಹಫುಜೆ ಔಕಾಫ್, ಅಂದರೆ ಶರಿಯತ್ ಮತ್ತು ಔಕಾಫ್ನ ಸಂರಕ್ಷಣೆ ಅನ್ನುವಂಥ ವಿಷಯದಲ್ಲಿ ಒಂದು ಸಾರ್ವಜನಿಕ ಸಭೆ ನಡೀತಾ ಇದೆ. ಈ ಒಂದು ಸಭೆಯಲ್ಲಿ ವಿಶೇಷವಾಗಿ ಮುಖ್ಯ ಅತಿಥಿಗಳಾಗಿ ಮೌಲಾನಾ ಅಹಮದ್ ಉಬೇದುರ್ ರೆಹಮಾನ್ ಅತ್ತರ್ ಅನ್ನುವಂತಹ ಒಬ್ಬ ಧಾರ್ಮಿಕ ವಿದ್ವಾಂಸರು ಹೈದರಾಬಾದ್ನಿಂದ ಇಲ್ಲಿ ಆಗಮಿಸ್ತಾ ಇದ್ದಾರೆ. ಅವರುಗಳು ಔಕಾಫ್ ಮತ್ತು ಶರಿಯತ್ ಬಗ್ಗೆ, ಅದರ ಪಾಲುದಾರಿಕೆ, ಸಾರ್ವಜನಿಕರಲ್ಲಿ ಮುಸ್ಲಿಂ ಬಂಧುಗಳಲ್ಲಿ ಇರುವಂತಹ ಏನು ಜ್ಞಾನ ಇದೆ ಅದರ ಬಗ್ಗೆ ಹೆಚ್ಚಿನ ಮಾಹಿತಿ ಅವರು ನೀಡುವರು. ಜೊತೆಗೆ ಈಗಾಗಲೇ ಕೇಂದ್ರ ಸರ್ಕಾರದ ವತಿಯಿಂದ ಈ ಔಕಾಫ್ ವಿಚಾರವಾಗಿ ಏನೆಲ್ಲ ಒಂದು ಷಡ್ಯಂತ್ರಗಳು ಮಾಡ್ತಾ ಇದ್ದಾರೆ ಕೇಂದ್ರ ಸರ್ಕಾರ, ಅದರ ಒಂದು ವಿರುದ್ಧ ಇಡೀ ರಾಷ್ಟ್ರ ಮಟ್ಟದಲ್ಲಿ ಇಂತಹ ಒಂದು ಧಾರ್ಮಿಕ ಸಭೆಗಳು ನಡೀತಾ ಇವೆ. ಆ ಒಂದು ನಿಟ್ಟಿನಲ್ಲಿ ಇದೇ ದಿನಾಂಕ ಇಪ್ಪತ್ನಾಲ್ಕರಂದು ಬೆಂಗಳೂರಿನಲ್ಲಿ ಸಂಜೆ ಎಂಟು ಗಂಟೆಗೆ ಒಂದು ಕಾರ್ಯಕ್ರಮ ನಡೀತಾ ಇದೆ. ಅದು ಒಂದು ದೊಡ್ಡ ಒಂದು ಸಮಾವೇಶನೇ ಆಗುತ್ತೆ. ಅಲ್ಲಿ ವಿಶೇಷವಾಗಿ ಹೇಳಬೇಕಾದ್ರೆ ಸುಮಾರು ಒಂದು ಹದಿನೈದು ಲಕ್ಷ ಜನ ಸೇರಬಹುದು ಅನ್ನುವಂಥದ್ದು ಒಂದು ನಂಬಿಕೆ ಇದೆ. ಆ ಒಂದು ನಿಟ್ಟಿನಲ್ಲಿ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ಮತ್ತು ವಿವಿಧ ತಾಲೂಕುಗಳಲ್ಲಿ ಇಂತಹ ಒಂದು ಕಾರ್ಯಕ್ರಮ ನಡೀತಾ ಇವೆ. ಈಗಾಗಲೇ ದಿನಾಂಕ ಹದಿನೆಂಟರಂದು ರಾಯಚೂರಿನಲ್ಲಿ ಕಾರ್ಯಕ್ರಮ ನಡೆಯ ನಡೆಯುತ್ತದೆ ಮತ್ತು ದಿನಾಂಕ ಹದಿನೇಳರಂದು ಸಿರುವಾರದಲ್ಲಿ ನಡೆಯುತ್ತದೆ. ಅದೇ ಒಂದು ಶ್ರೇಣಿಯಾಗಿ ಪ್ರಾರಂಭಿಕವಾಗಿ ಮಾನ್ವಿ ನಗರದಲ್ಲಿ ನಾಳೆಯ ದಿನ, ಅಂದರೆ ನಾಳೆ ಸಂಜೆ ದಿನಾಂಕ ಹದಿಮೂರರಂದು ಸಂಜೆ ಆರು ಮೂವತ್ತಕ್ಕೆ ಖಾದ್ರಿ ಫಂಕ್ಷನ್ ಹಾಲ್ನಲ್ಲಿ ಮುಸ್ಲಿಂ ಸಮಾಜದ ವತಿಯಿಂದ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ವಿಶೇಷವಾಗಿ ಹೇಳಬೇಕಾದ್ರೆ ಅದರಲ್ಲಿ ಈ ಒಂದು ಕಾರ್ಯಕ್ರಮದ ಒಂದು ಉದ್ದೇಶ ಶರಿಯತ್ ಮತ್ತು ವಕ್ಫ್ಗಳ ಸಂರಕ್ಷಣೆ ಕುರಿತಾದ ಜಾಗೃತಿ ಜನರಲ್ಲಿ ಮೂಡಿಸುವುದು ಮತ್ತು ಧಾರ್ಮಿಕ ಆಸ್ತಿಗಳನ್ನು ಸಕಾಲಿಕವಾಗಿ ಸಮರ್ಥವಾಗಿ ಬಳಸುವ ಅಗತ್ಯತೆಯನ್ನು ಜನನ್ನ ಮನಗಾಣಿಸುವುದು ಮತ್ತು ಸಮಾಜದ ಪ್ರತಿಯೊಬ್ಬ ಸದಸ್ಯನು ಈ ಕಾರ್ಯಕ್ರಮದಲ್ಲಿ ತಮ್ಮ ಪಾತ್ರವನ್ನು ನಿರ್ವಹಿಸುವ ಒಂದು ಮಹತ್ವವನ್ನು ತಿಳಿಸುವ ಒಂದು ಉದ್ದೇಶ ಇದರದಾಗಿದೆ. ಜೊತೆಗೆ ಸಮಾಜದ ಪ್ರತಿಯೊಬ್ಬ ಸದಸ್ಯನು ಶರಿಯತ್ ಮತ್ತು ವಕ್ಫ್ಗಳ ಸಂರಕ್ಷಣೆಗಾಗಿ ತನ್ನ ಒಂದು ಪಾತ್ರವನ್ನು ಏನು ಕೊಡಬೇಕು ಅನ್ನುವಂಥದ್ದು ತೋರಿಸಲಾಗುವುದು. ಶರೀಯತ್ಗಳ ವಿಚಾರ ಮತ್ತು ಆಚಾರಗಳನ್ನು ಹಾಗೂ ವಕ್ಫ್ಗಳ ಪ್ರಾಮುಖ್ಯತೆಯನ್ನು ಅಭಿವೃದ್ಧಿಪಡಿಸುವ ಒಂದು ವ್ಯವಸ್ಥೆಯನ್ನು ಜನ ಮಾಡಬೇಕಾಗಿದೆ. ಅದಕ್ಕಾಗಿ ಇಂಥ ಒಂದು ಕಾರ್ಯಕ್ರಮ ನಡೀತಾ ಇದೆ. ಈ ಒಂದು ಪತ್ರಿಕಾಗೋಷ್ಠಿಯ ಮೂಲಕ ಮುಸ್ಲಿಂ ಸಮಾಜದ ಮತ್ತು ಮುಸ್ಲಿಂ ಈ ವಿವಿಧ ಜಮಾತ್ಗಳು ಮತ್ತು ಇಸ್ಲಾಂ ಧರ್ಮದ ಧಾರ್ಮಿಕ ಸಂಘಟನೆಗಳು, ಅದರಲ್ಲಿ ಜಮಿಯತ್ ಅಹ್ಲೆ ಹದೀಸ್ ಇದೆ, ಜಮಾತ್ ಇಸ್ಲಾಮಿ ಹಿಂದ್ ಇದೆ, ತಬ್ಲಿಗಿ ಜಮಾತ್ ಇದೆ ಮತ್ತು ಜಮಾತೆ ಮೆಹದವಿಯಾ ಇದೆ ಮತ್ತು ಅಹ್ಲೆ ಸುನ್ನತ್ ವಲ್ ಜಮಾತ್ ಇದೆ. ಎಲ್ಲ ಸಂಘಟನೆಗಳು ಸೇರಿ, ಎಲ್ಲ ಸಂಘಟನೆಗಳ ಮುಖಂಡರು ಸೇರಿ, ಎಲ್ಲ ಸಂಘಟನೆಗಳ ಧಾರ್ಮಿಕ ಉಲಮಾಗಳು ಮತ್ತು ಆ ಒಂದು ವಿದ್ವಾಂಸರು ಸೇರಿ ಈ ಒಂದು ಕಾರ್ಯಕ್ರಮವನ್ನು ನಾಳೆ ನಡೆಸ್ತಾ ಇದ್ದಾರೆ. ಅದಕ್ಕಾಗಿ ಮಾನ್ವಿ ತಾಲೂಕಿನ ಎಲ್ಲ ಮುಸ್ಲಿಂ ಬಾಂಧವರು ನಾಳೆ ಸಂಜೆ ಸರಿಯಾಗಿ ಆರು ಆರು ಮೂವತ್ತಕ್ಕೆ ಖಾದ್ರಿ ಫಂಕ್ಷನ್ ಹಾಲಲ್ಲಿ ಸೇರಬೇಕು ಅನ್ನುವಂಥ ಒಂದು ಆಹ್ವಾನದಿಂದ ನಾನು ಈ ಮಾತುಗಳನ್ನು ಮುಗಿಸುತ್ತೇನೆ.
अल्हम्दुलिल्लाह अल्हम्दुलिल्लाहि रब्बिल आलमीन, अस्सलातु वस्सलामु अला रसूलिहिल करीम, अम्मा बाद। मोहतरम हज़रात, आज का प्रेस मीट करने का मकसद सिर्फ इतना है, तहफ़्फ़ुज़ शरीयत तहफ़्फ़ुज़ औक़ाफ़ के नाम से शहर मानवी के अंदर एक जलसा मुनक़िद किया जा रहा है। आप तमाम हज़रात से गुजारिश की जाती है कि इस जलसे में ज़्यादा से ज़्यादा शरीक होकर इस जलसे को कामयाब बनाएं और तहफ़्फ़ुज़ शरीयत और तहफ़्फ़ुज़ औक़ाफ़ की मदद फरमाएँ। मुस्लिम पर्सनल लॉ बोर्ड की जानिब से शहर बेंगलुरु के अंदर आने वाले नवंबर चौबीस को एक बड़ा इजलास मुनक़िद किया जा रहा है। उस इजलास को कामयाब बनाने के लिए शहर मानवी और सिरवार सत्रह तारीख को और अठारह तारीख को रायचूर ग्रीन पैलेस के अंदर एक जलसा रखा गया है। इस जलसे को आप तमाम हज़रात से गुजारिश की जाती है कि इन जलसों को कामयाब बनाकर सवाब दारैन हासिल करें। अस्सलामु अलैकुम वरहमतुल्लाहि वबरकातुहू।